ಮೈಸೂರಿನ ಹೆಸರಾಂತ ಸುಯೋಗ ಆಸ್ಪತ್ರೆಯಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಗುರುವಾರ ಶ್ರೀ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭ ಆಶೀರ್ವಚನ ನೀಡಿ ಮಾತನಾಡಿದ ಸ್ವಾಮೀಜಿಯವರು, ಪ್ರಸ್ತುತ ಸಂದರ್ಭದಲ್ಲಿ ಪ್ರತಿ ವ್ಯಕ್ತಿಯ ಸರಾಸರಿ ಆಯುಷ್ಯ ಅರವತ್ತೈದು ವರ್ಷವಿದ್ದು, ಮಹಿಳೆಯರ ಆಯಸ್ಸು ಸರಾಸರಿ ಎಪ್ಪತ್ತು ವರ್ಷವಿರುತ್ತದೆ. ಆದರೆ ನಮ್ಮ ಯೋಗಕ್ಷೇಮ ನೋಡಿಕೊಳ್ಳುವ ವೈದ್ಯರ ಆಯುಸ್ಸು ಸರಾಸರಿ ಅರವತ್ತು ವರ್ಷವಿರುವುದು ದುರಂತವೆಂದರು. ಡಾಕ್ಟರ್ ಯೋಗಣ್ಣ ಅವರು ಗ್ರಾಮೀಣ ಭಾಗದಿಂದ ಬಂದು ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಿಸಿ ಜನರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದು ಶ್ಲಾಘನೀಯವಾಗಿದೆ. ಅವರ ಸೇವೆ ಹೀಗೇನೆ ಮುಂದುವರಿಯಲಿ ಎಂದು ಹಾರೈಸಿದರು.
ಆರೋಗ್ಯ ಧನ ಸಂಪದಃ ಶತ್ರುಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಒಂದು ಮಾತು ಉಂಟು, don't go to a doctor in whose clinic or hospital trees or plants are withered away. ಯಾವ ವೈದ್ಯನ ಚಿಕಿತ್ಸಾಲಯದಲ್ಲಿ ಅಥವಾ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಗಿಡಗಳು ಒಣಗೋಗಿದಾವೋ ಅಂಥವ್ರ ಆಸ್ಪತ್ರೆಗೆ ಯಾರು ಹೋಗಬೇಡಿ ಅಂತ ಒಂದು ಮಾತು. ಆದ್ರೆ ಇವತ್ತು ಇಲ್ಲಿ ನೋಡಿದ್ರೆ ಯಾವ ಕಡೆ ನೋಡಿದ್ರು ಸುಂದರವಾಗಿರ್ತಕ್ಕಂಥ ಗಿಡಗಳು, ಹೊರಗಡೆ ಮರಗಳು, ಒಳಗಡೆ ಗಿಡಗಳು ನಳನಳಿಸ್ತಾ ಇದ್ದಾವೆ. ಒಂದು ಸಣ್ಣ ಆಕ್ಸಿಜನ್ ಅನ್ನ ಕೊಡ್ತಕ್ಕಂಥ ಗಿಡವನ್ನೇ ಸರಿಯಾಗಿ ನೋಡ್ಕೊಳ್ಳದೆ ಇರ್ತಕ್ಕಂಥ ಡಾಕ್ಟರ್ ಇನ್ನ ಪೇಷಂಟ್ಸ್ ಗಳನ್ನ, ರೋಗಿಗಳನ್ನ ಯಾವ ಮಟ್ಟಕ್ಕೆ ನೋಡ್ಕೊಳ್ತಾರೆ ಅಂತಕ್ಕಂಥ ಒಂದು ಮಾತಿಗೋಸ್ಕರ ಅದು ಇರ್ಬೋದು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಆದಿಚುಂಚನಗಿರಿ ಮೈಸೂರು ಸಂಸ್ಥಾನ ಮಠದ ಕಾರ್ಯದರ್ಶಿ ಶ್ರೀ ಸೋಮನಾಥ ಸ್ವಾಮೀಜಿ, ಸಮಾಜ ಸೇವಕರಾದ ಮನೆ ಮಾದೇಗೌಡರು ಹಾಗೂ ಹಲವು ವಿಶ್ವವಿದ್ಯಾನಿಲಯಗಳಲ್ಲಿ ಕುಲಪತಿಗಳಾಗಿ ಸೇವೆ ಸಲ್ಲಿಸಿರುವ ಎನ್ಎಸ್ ರಾಮೇಗೌಡ ಸೇರಿದಂತೆ ಡಾಕ್ಟರ್ ಯೋಗಣ್ಣ ಕುಟುಂಬಸ್ಥರು ಪಾಲ್ಗೊಂಡಿದ್ದರು. ಸುಯೋಗ ಆಸ್ಪತ್ರೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಅತಿಥಿಗಳನ್ನು ಸನ್ಮಾನಿಸಿದ್ರು. ಇದೇ ಸಂದರ್ಭ ಡಾಕ್ಟರ್ ಸುಯೋಗ್ ಯೋಗಣ್ಣ ರಚಿಸಿರುವ ಹಾರ್ಟ್ ಅಟ್ಯಾಕ್ ಪುಸ್ತಕವನ್ನು ಶ್ರೀ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಲೋಕಾರ್ಪಣೆಗೊಳಿಸಿದರು.
ದಯಮಾಡಿ ಎಲ್ಲರೂ ಆಸೀನರಾಗಬೇಕು. ಎಲ್ಲರೂ ಯಾರು
ಮಾತೆ, ಜೈ ಭುವನೇಶ್ವರಿ ಮಾತೆ, ಜೈ ಭಾರತ ಮಾತೆ. ನಿವೃತ್ತಿದಾರರ ಸ್ವರ್ಗ ಎಂದು ಎಲ್ಲ ಕಡೆಯಿಂದ ಪೂರ್ತಿ ಭಾರತದಾದ್ಯಂತ ಕರೀತಾ ಇದ್ದಾರೆ. ಹಾಗೆ.
ಆ ಆಸ್ಪತ್ರೆಯ ಉದ್ಘಾಟನೆಯ ಸಂದರ್ಭದಲ್ಲಿ ನಾವು ಹೋಗಿ ಅವರಿಗೆ ಭೇಟಿ ಆದಾಗ ಬೇರೆ ಯಾವುದೋ ಒಂದು ಕಾರ್ಯಕ್ರಮ ಆಗಿತ್ತು, ಮುಖ್ಯಮಂತ್ರಿಗಳು ಡೇಟ್ ಕೊಟ್ಬಿಟ್ಟಿದ್ರು. ಹಾಗಾಗಿ ನಾವು ಅವತ್ತು ಉದ್ಘಾಟನೆಗೆ ಸ್ವಾಮೀಜಿಯವರು ಬರಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಆಗ್ಲಿಂದಲೂ ಕೂಡ ನನಗೆ ಒಂದು ಆಸೆ ಇತ್ತು, ಸ್ವಾಮೀಜಿಯವರು ಇಲ್ಲಿ ಬರಬೇಕು, ಕರ್ಕೊಂಬರ್ಬೇಕು, ನಮ್ಮ ಆಸ್ಪತ್ರೆಯ ನೆಲಸ್ಪರ್ಶವನ್ನು, ಪಾದಸ್ಪರ್ಶವನ್ನು ಅವ್ರ ಕೈಲಿ ಮಾಡಿಸ್ಬೇಕು ಅಂತೇಳಿ ಆ ಒಂದು ಮಹದಾಸೆಯನ್ನು ನಾನು ಇಟ್ಕೊಂಡಿದ್ದೆ. ಆ ಆಸೆ ಇವತ್ತು ನೆರವೇರಿದೆ. ನಾನು ಅವರಿಗೆ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಿಚುಂಚನಗಿರಿ ಮಠಕ್ಕೂ ನನಗೂ ನಂಟು ನಲವತ್ತು ವರ್ಷಗಳ ನಂಟು. ಪರಮಪೂಜ್ಯ ಅಮರಚೇತನ ಬಾಲಗಂಗಾಧರ ಸ್ವಾಮೀಜಿಯವರು ನಲವತ್ತು ವರ್ಷಗಳ ಹಿಂದೆ ನನಗೆ ಪರಿಚಿತರಾದರು. ಅವರ ಸ್ಫೂರ್ತಿಯೇ ನಮಗೆ ಸಮಾಜ ಸೇವೆಗೆ ನಮ್ಮನ್ನು ತೊಡಗಿಸಿಕೊಳ್ಳಲಿಕ್ಕೆ ಕಾರಣ ಆಯಿತು. ಬಾಲಗಂಗಾಧರ ಸ್ವಾಮೀಜಿಯವರನ್ನ ಸೇವೆಯನ್ನು ನಾವು ಸ್ಮರಿಸಲೇಬೇಕು ಅಂತ ಎರಡು ನಿಮಿಷ. ಪಿ ಎಂ ಚಿಕ್ಕೋರಯ್ಯನವರು, ನಗುನಹಳ್ಳಿ ನಾರಾಯಣ ಅವರು ಮನೆ ಮನೆಗೆ ನೂರು ರೂಪಾಯಿಗೆ ಪಾದಪೂಜೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಆಗ ಸೋಮನಾಥ ಸ್ವಾಮೀಜಿಯವರು, ಶೇಖರ್ ಸ್ವಾಮೀಜಿಯವರು ಚಿಕ್ಕವರು, ಫೋಟೋಗಳು ನೂರು ನೂರು ರೂಪಾಯಿನ ಚಂದವನ ಎತ್ತರಕ್ಕೆ ಪಾದಪೂಜೆಗೆ ಸ್ವಾಮೀಜಿಯವರು ಹೋಗ್ತಾ ಇದ್ರು. ಮೈಸೂರು ನಗರದ ಸುತ್ತಮುತ್ತ ನಾವು ಅಷ್ಟೊಂದು ವ್ಯಾಪಕವಾಗಿ ಮನೆ ಮನೆಗೆ ಕರೆದು ಕರೆದುಕೊಂಡು ಹೋಗಿ ಮಠವನ್ನು ಕಟ್ಟಿದಂತಹ ಪರಮಪೂಜ್ಯ ಸ್ವಾಮೀಜಿಯವರನ್ನು ನಾನು ಇವತ್ತು ಇಲ್ಲಿ ನೆನೆಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದಿ.
ಇಬ್ಬರು ದಿಗ್ಗಜರಿಗೂ.